ನಮಸ್ತೆ ವೀಕ್ಷಕರೇ, GTV ಕನ್ನಡಕ್ಕೆ ಸ್ವಾಗತ. ನಾನು ಪೂಜಾ. ಕೊಲ್ಲಾರ್ ತಾಲೂಕಿನ ಕೊಲ್ಲಾರ್ ಪಟ್ಟಣ ವ್ಯಾಪ್ತಿಯಲ್ಲಿ ಬರುವ 17ನೇ ವಾರ್ಡ್ನಲ್ಲಿ ಬರುವಂತಹ ಸಂಗಮೇಶ್ ವೈನ್ಸ್ CL2 ಈ ವೈನ್ಸ್ ಶಾಪ್ನಲ್ಲಿ ಕುಳಿತುಕೊಂಡು ಕುಡಿಯೋಕೆ ಅವಕಾಶ ಇಲ್ಲದೇ ಇದ್ರೂ ಕೂಡ ಅಲ್ಲಿ ಕುಳಿತುಕೊಂಡು ಕುಡಿಯಲು ಟೇಬಲ್ ವ್ಯವಸ್ಥೆ ಮಾಡಿದ್ದು ಅಲ್ಲದೆ ಅಲ್ಲಿ MRP ದರದಲ್ಲಿ ಕೊಡಬೇಕು ಅಂತ ಕರ್ನಾಟಕ ಸರ್ಕಾರ ಆದೇಶ ಹೊರಡಿಸಿದೆ. ಮದ್ಯ ಸೇವನೆಗೆ MRP ದರದಲ್ಲಿ ನೀಡಬೇಕು ಅಂತ ಸರ್ಕಾರದ ಆದೇಶ ಇದ್ದರೂ ಪ್ರತಿ ಕ್ವಾರ್ಟರ್ಗೆ 20ರಿಂದ 30 ರೂಪಾಯಿ ಹೆಚ್ಚು ತೆಗೆದುಕೊಳ್ತಿದ್ದಾರೆ. ಅಬಕಾರಿ ಇಲಾಖೆಯವರಿಗೆ ಎಷ್ಟೋ ಸಾರಿ ಹೇಳಿದ್ರೂ ಕೂಡ ಕ್ರಮ ಕೈಗೊಳ್ಳುತ್ತಿಲ್ಲ ಮತ್ತು ನ್ಯಾಷನಲ್ ಹೆದ್ದಾರಿ 218ರಿಂದ 100 ಮೀಟರ್ ಕೂಡ ದೂರ ಇಲ್ಲ ಅಂತ ಅಬಕಾರಿ ಇಲಾಖೆಯವರಿಗೂ ಈಗಾಗಲೇ ಹೇಳಿದ್ರು, ಇನ್ನೂವರೆಗೆ ಕ್ರಮ ತೆಗೆದುಕೊಂಡಿಲ್ಲ ಅಂತ ಹೇಳುತ್ತಾ ನೀವು ಕ್ರಮ ತೆಗೆದುಕೊಳ್ತಾ ಇದ್ರೆ ದಿಟ್ಟ ಹೋರಾಟ ಮಾಡ್ತೇವೆ ಅಂತ ಅಧಿಕಾರಿಗಳಿಗೆ ಮುನ್ನೆಚ್ಚರಿಕೆ ಮತ್ತು ಒಂದು ವಿನಂತಿಯನ್ನ ನೀಡ್ತಿದ್ದೇನೆ ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ರವಿ ಗೋಲ್ಸಂಗಿ ಅವರು ಹೇಳಿದ್ರು ಮತ್ತು ಇನ್ನಿತರು ಅಲ್ಲಿದ್ದರು.
ನಮಸ್ಕಾರ. ಕೋಲಾರ ತಾಲೂಕಿನ ವ್ಯಾಪ್ತಿಗೆ ಪಟ್ಟಣಕ್ಕೆ ಒಳಪಟ್ಟಂತೆ ಕೋಲಾರ ಪಟ್ಟಣದ ಪಟ್ಟಣ ಪಂಚಾಯತಿಯ 17ನೇ ವಾರ್ಡಿನಲ್ಲಿರ್ತಕ್ಕಂಥ ಸಂಗಮೇಶ್ ವೈನ್ಸ್ ಇದರ ಪರವಾನಗಿ ಇರುವುದು CL2. ಸರ್ಕಾರಿಯ ಕಾನೂನಾತ್ಮಕವಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಕೂತು ಕುಡಿಲಿಕ್ಕೆ ಅವಕಾಶ ಇರಂಗಿಲ್ಲ. ಒಂದನೇದ್ದು ಕೂತು ಕುಡಿಲಿಕ್ಕೆ ಅವಕಾಶ ಇರಂಗಿಲ್ಲ. ಎರಡನೇದ್ದು ದರ ಪರಿಷ್ಕರಣೆ, MRP ಕೊಡಬೇಕು. ಇದು ಕರ್ನಾಟಕ ಸರ್ಕಾರದ ಆದೇಶ. ಯಾವುದೇ ಮದ್ಯ ವ್ಯಸನಿಗೆ ಇದನ್ನು ಕೊಡಬೇಕಾಗಿರೋದು MRP ದರದಲ್ಲೇ ಕೊಡಬೇಕು. ನಂತರ ಈ ಒಂದು ಮದ್ಯದ ಅಂಗಡಿ ಇರುವುದು ರಾಷ್ಟ್ರೀಯ ಹೆದ್ದಾರಿ 52ರ 218ರ 100 ಮೀಟರ್ನೂ ಇಲ್ಲ. ಆ ರೋಡಿಗೆ ಹಚ್ಚಿ ಅದ. ಇಲ್ಲಿ ತಾವು ನೋಡ್ಬೋದು, ಮಾಧ್ಯಮ ಮಿತ್ರರು ಕೂಡ ಇಲ್ಲಿ ನೋಡ್ಬೋದು, ಇಲ್ಲಿ ಯಾವ್ಯಾವ ರೀತಿ ಇದೆ, ಏನಿದೆ, ಇಲ್ಲಿ ಯಾವ ರೀತಿ ವಾತಾವರಣ ಇದೆ ನೀವು ಕೂಡ ನೋಡ್ಬೋದು. ನಂತರದಲ್ಲಿ ಒಬ್ಬ ವ್ಯಸನಿಗೆ ಮದ್ಯ ಸೇವನೆ ಮಾಡಕ್ ಬಂದವ್ರಿಗೆ ಇಲ್ಲಿ ಶೌಚಾಲಯ ಇಲ್ಲ. ಮೊದಲನೇದಾಗಿ ಇವ್ರಿಗೆ ಇಲ್ಲಿ ಕೂತು ಕುಡಿಲಕ್ ಪರ್ಮಿಷನೇ ಇಲ್ಲ, ಪರವಾನಗಿನೇ ಇಲ್ಲ. ಅಂತದ್ರಾಗ ಇವರು ಕುಂದಿರ್ಸಿ ನೀವು ನೋಡಿರ್ಬೋದು, ತಳಗ ಮ್ಯಾಗ ಹೆಂಗ್ ಕೂತಾರ ನೋಡ್ರಿಲ್ಲ.
ಕೂತಾರಿ.
ಸಾರ್ವಜನಿಕರು ಹೇಳಿದ್ರು, ಇಲ್ಲಿ ಮದ್ಯ ವ್ಯಸನಿಗಳು ಅವರು ಹೇಳಿದ್ರು, ಮದ್ಯ ಸೇವನೆ ಮಾಡಕ್ ಬಂದವ್ರು ಹೇಳಿದ್ರು.
ನಮಗೆ ಅದರ ದರದೊಳಗೆ ಈ 70 ರೂಪಾಯಿ 80 ರೂಪಾಯಿ ಇರ್ತೈತ್ರಿ, 100 120 ರೂಪಾಯಿ ತಗೋತಾರ್ರಿ ಅಂತ ಅವರು ಹೇಳಿದ್ರು. ಅದು ನಮ್ಮ ಗಮನಕ್ಕೂ ಬಂದದ. ಅದಕ್ಕೆ ನಾವು ಇವತ್ತು ನಾವು ಇದನ್ನ ಖಂಡನೆ ಮಾಡಾಕತ್ತೀವಿ. ಏನಪ್ಪಾ ಅಂದ್ರೆ ಚಂಚನ ಕೂಡಿ ದುಡಿದು ಮೈಕೈ ನೋಕತ್ತೆ ಸಂಜೆ ಮುಂದೊಂದು ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಕುಡ್ದು ಹಾಕಿರ್ತಾರ. ಅಂಥವ್ರ ಕಡೆಯಿಂದ ದುಡ್ಡನ್ನ ಭಯಂಕರ ದುಡ್ಡು ಅವರು ಹಿರಿಲಾಕತ್ತಾರ, ವಸೂಲಿ ಮಾಡಾಕತ್ತಾರ. ಇದಕ್ಕೆ ಸಂಬಂಧಪಟ್ಟಂತ ತಾಲೂಕಾ ಅಧಿಕಾರಿಗಳು PSI ಅವರು ಬರೋದಾರ. ಈ ಅಬಕಾರಿ ಇಲಾಖೆಗೆ ಸಂಬಂಧಪಟ್ಟಂಗ ಅವ್ರು ಬಾಗೇಡಾಗಿರ್ತಾರ. ಈ ಕೋಲಾರಕ್ಕೆ ಬರಂಗೇ ಇಲ್ಲ. ಬರ್ತಾರ, ಪ್ರತಿ ತಿಂಗಳಿಗೊಮ್ಮೆ ಬರ್ತಾರ. ಅದೇನು ಅವ್ರದ್ದು ವೈಯಕ್ತಿಕ ವ್ಯವಹಾರಗಳದಾವ ನನಗಂತೂ ಗೊತ್ತಿಲ್ಲ. ಮೊನ್ನೆ ಮೊನ್ನೆ ಇದ ಒಂದು ತಿಂಗಳ ಹಿಂದೆ ಇವು ಮದ್ಯದ ಅಂಗಡಿಗಳಿಗೆ ಪರವಾನಗಿ ರಿನ್ಯೂವಲ್ ಮಾಡೋದಿತ್ತು. ಆ ಸಂದರ್ಭದೊಳಗೆ ಪರಿಷ್ಕರಣೆ ಮಾಡಬಹುದಾಗಿತ್ತಲ್ಲ. ರಾಷ್ಟ್ರೀಯ ಹೆದ್ದಾರಿಗೆ ಹಚ್ಚಿ ಅದ ಒಂದು ಅಂಗಡಿ ಅದ, ಕೋಲಾರ ಪಟ್ಟಣದಾಗ ಒಂದು ಬಾಲಾಜಿ ವೈನ್ಸ್ ಅಂತ ಒಂದದ, ಅದು ಮೇನ್ ರೋಡಿಗೆ ಅದ. ಬುಧವಾರ ದಿವಸ ಸಂತಿ ನಡೆದಿರ್ತದ. ಬುಧವಾರ ದಿವಸ ಸಂತಿ ನಡೀತಿರ್ತಕ್ಕಂಥ ಒಂದು ವೇಳೆಯಲ್ಲಿ ರಸ್ತೆ ಸಂಚಾರಕ್ಕೆ ಅನುವಾಗಂಗಿಲ್ಲತ್ತೇಳಿ ನಾವು ಹೋರಾಟ ಮಾಡೇ ಮಾಡೀವಿ. ಕೋಲಾರ ಪಟ್ಟಣದಾಗ ಬಸ್ ಬರ್ಲತ್ತ ಹೋರಾಟ ಮಾಡುವಾಗ ಬಸ್ಗಳು ಬರಂಗಿಲ್ಲ ಅಂದ್ರು. ಯಾಕೆ ಬರಂಗಿಲ್ಲ ಅಂದ ತಕ್ಷಣ ಇಲ್ರಿ ನಿಮ್ಮಲ್ಲಿ ಹಿಂಗೆಲ್ಲ ರೋಡ್ ಮ್ಯಾಗ ಗಾಡಿ ಹಚ್ತಾರ, ರೋಡ್ ಮ್ಯಾಗ ವೈನ್ ಶಾಪ್ ಅದ, ನಾವು ಬಸ್ ತೊಗೊಂಬಂದ್ರೆ ಸ್ವಲ್ಪ ಏನಾರ ಟಚ್ ಆದ್ರೆ ಹೊಡಿತಾರ್ರಿ ಬಡಿತಾರ್ರಿ ಅಂತ ಅನ್ನಕತ್ರು. ಅಂದ್ಮ್ಯಾಗ ನಾವು ಅದನ್ನ ಒಂದು ಮಾನ್ಯ ತಹಸೀಲ್ದಾರ್ರಿಗೆ ಒಂದು ಮನವಿ ಕೊಟ್ವಿ. ಕೊಟ್ಟ ಮ್ಯಾಗ ಸಂಚಾರಕ್ಕೆ ಒಂದು ಅನುಗುಣವಾಗಂತ ಸಂಚಾರಕ್ಕೆ ಒಂದು ಮುಕ್ತವಾಗಂತ ರಸ್ತೆ ಕೊಡ್ರಿ ಅಂತೇಳಿ ಅವಾಗ ಅವರು ತಹಸೀಲ್ದಾರ್ ಅವರು ಮಾನ್ಯ PSI ಅವರು ಕೂಡ ಹೋಗಿ ಅದನ್ನ ಬಗೆಹರಿಸಿದ್ರು. ಈಗ ಅದು ರೋಡ್ ಮ್ಯಾಗ ಅದ, ಅಲ್ಲಿ ಬರ್ತಾರ, ಮದ್ಯ ಸೇವನೆ ಮಾಡಕ್ ಬಂದು ರೋಡ್ ಮ್ಯಾಗ ಗಾಡಿ ಹಚ್ತಾರ, ಒಳಗೆ ಹೋಗ್ತಾರ, ಅಲ್ಲಿ ಕೂತು ಕುಡಿಯಾಕ ಕುಡಿಸ್ತಾರ. ಅಲ್ಲಿ ಒಳಗೆ ನೀರಿನ ಬಾಟ್ಲಿ ಏನು ಅವ್ರ ಫ್ರಿಜ್. ಈಗ ಇದ್ರ ಬಗ್ಗೆ ಇಲ್ಲಿ ಮದ್ಯ ಸೇವನೆ ಮಾಡಿ ಊರಾಗ ಹೋಗಿರ್ತಾರ. ಎಷ್ಟೋ ಆಕ್ಸಿಡೆಂಟ್ ಆಗ್ಯಾವ, ಎಷ್ಟೋ ಅಪಘಾತಗಳಾಗ್ಯಾವ. ನಮ್ಮ PSI ಅವ್ರಿಗೂ ಗೊತ್ತದ ಇಲ್ಲಿ ಏನಾಗ್ಯಾವ ಅನ್ನೋದು, ಎಷ್ಟು ಅಪಘಾತಗಳಾಗ್ಯಾವ ಅನ್ನೋದು ಎಲ್ಲರಿಗೂ ಗೊತ್ತದ. ಆದ್ರೆ ಅನಿವಾರ್ಯ ಏನು ಮಾಡೋಕ್ಕಾಗಲ್ಲ. ಸರ್ಕಾರನ ಕಣ್ಣು ಮುಚ್ಕೊಂಡು ಕೂತೈತಿ, ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅಂತೂ ಪೂರ ಕಣ್ಣು ಮುಚ್ಕೊಂಡು ಕೂತೈತಿ. ಅವ್ರು ತಮಗೆ ಏನು ಸಿಗ್ತದ ಅನ್ನೋದ್ರಾಗ ಅಷ್ಟೇ ವಿಚಾರ ಮಾಡ್ತಿರ್ತಾರ ವಿನ ಅದನ್ನ ಬಿಟ್ರೆ ಸಾರ್ವಜನಿಕರಿಗೆ ಒಳ್ಳೇದಾಗ್ಲಿ ಒಂದು ಒಳ್ಳೆಯ ವಿಚಾರವನ್ನು ಯಾರು ಮಾಡಂಗಿಲ್ಲ. ತಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಲಾಭದ ದೃಷ್ಟಿಯಿಂದ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಲಾಭಕ್ಕಾಗೇ ಬಡಿದಾಡಕತ್ತಾರ. ಯಾವುದೇ ಸಾರ್ವಜನಿಕರಿಗೆ ಕುಂದು ಕೊರತೆಗಳನ್ನ ಆಲಿಸಂಗಿಲ್ಲ, ಪಾಲನೆ ಮಾಡಂಗಿಲ್ಲ, ಪೋಷಣೆ ಮಾಡಂಗಿಲ್ಲ. ದಯವಿಟ್ಟು ಇದ್ರ ಬಗ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಇದ್ರ ಬಗ್ಗೆ ಕೂಡಲೇ ಕ್ರಮ ತಗೊಳ್ಳದೆ ಹೋದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ತಾಲೂಕು ಘಟಕದಿಂದ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ನಾವು ಹಮ್ಮಿಕೋತೀವಿ. ಇವತ್ತಿನ ಇದು ಒಂದು ಎಚ್ಚರಿಕೆ, ಒಂದು ಸೂಚನೆ, ಒಂದು ವಿನಂತಿ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೋಬೇಕು. ಇಲ್ಲದೆ ಹೋದ್ರೆ ನಾನು ಪದೇ ಪದೇ ಹೇಳ್ತೀನಿ, ಇದರ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಬೃಹತ್ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಬೇಕಂತ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಡ್ಲಾಕ ನಾ ಇಚ್ಛೆ ಪಡ್ತೇನೆ. ಸಂಘ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು, ಕೋಲಾರ.
ಕಿರಿಕಿರಿ ಬರತ್ತಾವ. ಪಬ್ಲಿಕ್ ಫೋನ್ ಹಚ್ತಾರೆ, ಏನ್ರಿ ನಮ್ಗೆ ಅಲ್ಲಿ ಉಚ್ಚೋಕ್ ಜಾಗ ಇರಂಗಿಲ್ಲ, ಅವನವನ ಟಾಯ್ಲೆಟ್ ಹೋಗಕ್ಕೆ ಇದು ಇರುದಿಲ್ಲ, ಮತ್ತೆ MRP bill MRP ತೊಗೊಳಂಗಿಲ್ಲ, ಏನ್ರಿ ಸಾಕಾಗ್ಬಿಟ್ಟದ.
ಫಸ್ಟ್ ಆಫ್ ಆಲ್ ಇದು ಮುನ್ಸಿಪಾಲ್ಟಿ ಇದಲ್ಲ ಅಲ್ರಿ, ಮುತ್ರಿಗೆ ಜಾಗನೇ ಇಲ್ಲ ಅಲ್ರಿ.
ಯಾವ್ದು ಯಾವ್ದು?
ಮುತ್ರಿಗೆ ಮುನ್ಸಿಪಾಲ್ಟಿ ಅವ್ರದ್ದು ಜಾಗನೇ ಇಲ್ಲ ಗಟ್ರ.
ಹಾ, ಅಲ್ಲ ಅದಾತ್ರಿ, ಮುನ್ಸಿಪಾಲ್ಟಿ ಅವ್ರದ್ದು ಇದು ರಾಷ್ಟ್ರೀಯ ಹೆದ್ದಾರಿ ಐತ್ರಿ.
ಹಾಂ,
ರಾಷ್ಟ್ರೀಯ ಹೆದ್ದಾರಿ ಇರುವುದರಿಂದ ನೀವು ಇಲ್ಲಿ ಶೌಚಾಲಯ ನೀವೇ ಕಟ್ಟಬೇಕು, ನೀವು ಒಂದಕ್ಕೆ ಒಂದು ಇದು ಮಾಡ್ಬೇಕು, ಶೌಚಾಲಯ ನೀವೇ ಕಟ್ಟಬೇಕು.
ಏನು ಐತ್ರಿ, ಅದು ಐತಲ್ರಿ, ಐತಿ. ಜರ ವಾಸನೆ ಬರೋ ಸಂಬಂಧ ಅದ ಜನ ಹೋಗೋದಿಲ್ಲ.
ಈಗ ಜನನೇ ಹೇಳಕತ್ತಾರ್ರಿ ಶೌಚಾಲಯ ಇಲ್ಲ ಅಂತೇಳಿ.
ಎಲ್ಲ ಟೈಪ್ ಅವರು ಮಾತಾಡ್ತಾರೆ, ಏನು ಹೇಳಕ್ ಬರ್ತೈತೆ.
ಈಗ ಅದಕ್ಕೆ ನನಗೆ ಸಮಸ್ಯೆ ಬಂದದ್ದು ಸಂಘಟನೆಯವ್ರು ಬಂದ ಹಿಂಗ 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 ಪ್ರಶ್ನೆ ಮಾಡ್ತಾರೆ, ನೀವು ಒಟ್ಟು ಬರ್ರಿ ಬರ್ರಿ. ನಾವು ಏನ್ ಬಿಡು, ಒಂದೇನೋ ಒಂದು ಒಂದು ಹೋಗಿರ್ತದ, ಒಂದು ಬಂದಿರ್ತದ. ಯಾವ್ದಾಗ ನಿಮ್ ಎಕ್ಸೈಸ್ ಅವ್ರು ಅದಾರ, ನಿಮ್ ರಿನ್ಯೂವಲ್ ಮಾಡೋ ಹೊತ್ನ್ಯಾಗರ ಒಂದು ಕಂಡೀಷನ್ ಹಾಕ್ತಾರ, ಹಾಕಂಗಿಲ್ಲ.
ಒಂದು ಸಣ್ಣದ ಆರ್ತಿ ಬೀರ್ ಕೊಡ್ರಿ.
ರಿನ್ಯೂವಲ್ ಮಾಡಾಕ ಹೇಳ್ಬೇಕ್ರೆ ನೀವು ನೀವು ನೋಡಪ್ಪ ಸೇಲ್ ಟೂದವ್ರು ಅದ್ರಿ, ಹಿಂಗದ ಹಿಂಗ್ ಮಾಡ್ರಿ
ಹೌದು. ಏನಂದ್ರೆ
98 ಟ್ರಾವೆಲರ್
ಹಿಂಗಂತ ಹೇಳ್ಬೇಕು.
ಟ್ರಾವೆಲರ್ ಅಲ್ರಿ, 90 RCನೂ ಇಲ್ಲ.
ಆರ್ತಿ ಬೀರ್ ಕೊಡ್ರಿ ಸಣ್ಣ.
ಬುಲೆಟ್ ಐತಿ, ಬುಲೆಟ್ ಐತ್ರಿ, ಬುಲೆಟ್.
ಮತ್ತೆ ಯಾವ್ದಾದ್ರು ಆರ್ತಿ ಬುಲೆಟ್ ಕೊಡ್ರಿ.
ಬನ್ನಿ ಹಂಗಿಲ್ರಿ, ಏನ್ರಿ ಸಾಕಾಗೋತ್ ನಮಗ ತರ.
ಹಾಫ್ ಲೀಟರ್ ನೀರು ಕೊಡೋಣ.
ಆಮೇಲೆ ನೀರು ತೊಗೊಂಡೇನಿ, ತೊಗೊಂಡೆ ತೊಗೊಂಡೆ ನೀರು ತೊಗೊಂಡೇನಿ.
ಕೊಡಿಲ್ರಿ.
ಆಫ್ ನೀರು ಕೊಡ್ರಿ.
ಗ್ಲಾಸ್ ರೀ.
ಗ್ಲಾಸ್ ಎಷ್ಟು?
ಅಣ್ಣ, ಇದಕ್ಕೆ ಎಷ್ಟು ತೊಂದರೆ ನಿಮ್ಮ ಕಡೆಯಿಂದ? ಅಣ್ಣ, ಎಷ್ಟು ತೊಂದರೆ ಇದ್ರ ಕಡೆ?
ಎಷ್ಟು ತೊಗೊಂಡ್ರಿ ಇದಕ್ಕೆ?
ಇದಕ್ಕೆ ಎಷ್ಟು ತೊಂದರೆ?
ಇದಕ್ಕೆ 100 ರೂಪಾಯಿ
ಅದೇ
90 ರೂಪಾಯಿ
ತೊಗೊಂಡಾರ್ರಿ.
ಇದಕ್ಕೆ ಎಷ್ಟು ತೊಗೊಂಡ್ರಿ?
ಇದಕ್ಕೆ ರೀ 10 ಕಡಿಮೆ 100 ರೂಪಾಯಿ ತೊಗೊಂಡಾರ್ರಿ.
ಇದಕ್ಕೆ ಎಷ್ಟು ತೊಂದರೆ?
ಇದಕ್ಕೆ 100 ರೀ.
ಇದ್ರ MRP ರೀ 80 ರೂಪಾಯಿ ರೀ. ಆಯ್ತು ರೀ. ನಮ್ಮ ಹೆಸರು ರೀ?
ವಿನಾಯಕ್ ಪಾಟೀಲ್ ಇದ್ದಾಳ್ರಿ ಜುನ್ನಾಳ.
ಆಯ್ತು.